ಎಲ್ಲರಿಗೂ ನನ್ನ ನಮಸ್ಕಾರ. ನನ್ನ ಶಾಲೆ ಹೆಸರು ಕಸ್ತೂರಬಾ ಗಾಂಧಿ ಬಾಲಿಕಾ ವಸತಿ ವಿದ್ಯಾಲಯ, ಕಲಬುರಗಿ ಉತ್ತರ ವಲಯ. ಕನ್ನಡ ವ್ಯಾಕರಣದ ವರ್ಣಮಾಲೆಯ ಬಗ್ಗೆ ತಿಳಿದುಕೊಳ್ಳೋಣ. ಭಾಷೆಗೆ ಸಂಸ್ಕಾರವನ್ನುಂಟು ಮಾಡುವ ನಿಯಮಾವಳಿಗಳಿಗೆ ವ್ಯಾಕರಣ ಎಂದು ಹೆಸರು. ವರ್ಣ ಎಂದರೆ ಅಕ್ಷರ. ವರ್ಣಗಳ ವ್ಯವಸ್ಥಿತ ಜೋಡಣೆಯನ್ನು ವರ್ಣಮಾಲೆ ಎನ್ನುವರು. ವ್ಯಾಕರಣವು ಭಾಷಾ ಕಲಿಕೆಯನ್ನು ಸುಲಭಗೊಳಿಸುತ್ತದೆ. ವ್ಯಾಕರಣವು ಪದಗಳನ್ನು ಸರಿಯಾಗಿ ಬಳಸಲು ಮತ್ತು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ವ್ಯಾಕರಣವು ಬರವಣಿಗೆ ಮತ್ತು ಮಾತನಾಡುವ ಕೌಶಲ್ಯಗಳನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಸರಿಯಾದ ವ್ಯಾಕರಣದ ಬಳಕೆಯು ಸ್ಪಷ್ಟತೆ ಮತ್ತು ನಿಖರತೆಯನ್ನು ತರುತ್ತದೆ. ಕನ್ನಡ ವ್ಯಾಕರಣವು ಸ್ವರಗಳು, ವ್ಯಂಜನಗಳು ಮತ್ತು ಯೋಗವಾಹಕಗಳನ್ನು ಒಳಗೊಂಡಿರುವ ವರ್ಣಮಾಲೆಯಿಂದ ಪ್ರಾರಂಭವಾಗುತ್ತದೆ. ವರ್ಣಮಾಲೆ ಕಲಿಯಲು, ಸ್ವರ ವ್ಯಂಜನದ ಬಗ್ಗೆ ತಿಳಿಯಲು, ವ್ಯಾಕರಣಾಂಶ ನೆನಪಿನಲ್ಲಿ ಇಟ್ಟುಕೊಳ್ಳಲು ನಮ್ಮ ಶಾಲೆಯ ಮಕ್ಕಳಿಂದ ವರ್ಣಮಾಲೆಯ ಹಾಡು. ಬನ್ನಿ ನೋಡೋಣ.
ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ಶಾಲೆ ಹೆಸರು ಕಸ್ತೂರ್ಬಾ ಗಾಂಧಿ ಬಾಲಿಕಾ ವಸತಿ ವಿದ್ಯಾಲಯ, ಕಲಬುರಗಿ ಉತ್ತರ ವಲಯ. ಮೂಲಾಕ್ಷರಗಳ ಹಾಡು. ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ, ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ನನ್ನ ಕಂದ ಇದಕ ಸ್ವರ ಎಂದು ಕರಿತಾರ, ಇದಕ ಸ್ವರ ಎಂದು ಕರಿತಾರ. ಒಂದು ಮಾತ್ರೆಯ ಕಾಲದಲ್ಲಿ, ಒಂದು ಮಾತ್ರೆಯ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ, ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ನನ್ನ ಕಂದ ಇದಕ ಸ್ವರ ಎನತಾರ, ಇದಕ ಸ್ವರ ಎನತಾರ. ಎರಡು ಮಾತ್ರೆಯ ಕಾಲದಲ್ಲಿ, ಎರಡು ಮಾತ್ರೆಯ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ, ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ನನ್ನ ಕಂದ ಇದಕ ದೀರ್ಘ ಸ್ವರ ಎನತಾರ, ಇದಕ ದೀರ್ಘ ಸ್ವರ ಎನತಾರ. ಮೂರು ಮಾತ್ರೆಯ ಕಾಲದಲ್ಲಿ, ಮೂರು ಮಾತ್ರೆಯ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ, ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ನನ್ನ ಕಂದ ಇದಕ ಕೃತ ಸ್ವರ ಎನತಾರ, ಇದಕ ಪುಟ ಸ್ವರ ಎನ್ನತಾರ. ಸ್ವರಾಕ್ಷರಗಳ ಸಹಾಯದಿಂದ, ಸ್ವರಾಕ್ಷರಗಳ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ, ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ನನ್ನ ಕಂದ ಇದಕ ವ್ಯಂಜನಗಳು ಎನ್ನತಾರ. ಇದಕ ವ್ಯಂಜನಗಳು ಎನ್ನತಾರ. ಸ್ವರಗಳ ಸಹಾಯದಿಂದ, ಸ್ವರಗಳ ಸಹಾಯದಿಂದ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ, ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ನನ್ನ ಕಂದ ಇದಕ ಕಾಗುಣಿತಾಕ್ಷರ ಎನ್ನತಾರ. ಇದಕ ಕಾಗುಣಿತಾಕ್ಷರ ಎನ್ನತಾರ. ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಡುವ, ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಡುವ ಕಾಗುಣಿತಾಕ್ಷರಗಳಿಗೆ, ಕಾಗುಣಿತಾಕ್ಷರಗಳಿಗೆ ನನ್ನ ಕಂದ ಇದಕ ಅಲ್ಪ ಪ್ರಾಣ ಎನ್ನತಾರ. ಇದಕ ಅಲ್ಪ ಪ್ರಾಣ ಎನ್ನತಾರ. ಹೆಚ್ಚು ಉಸಿರಿನಿಂದ ಉಚ್ಚರಿಸಲ್ಪಡುವ, ಹೆಚ್ಚು ಉಸಿರಿನಿಂದ ಉಚ್ಚರಿಸಲ್ಪಡುವ ಎರಡನೆಯ ಮತ್ತು ನಾಲ್ಕನೆಯ, ಎರಡನೆಯ ಮತ್ತು ನಾಲ್ಕನೆಯ ನನ್ನ ಕಂದ ಇದಕ ಮಹಾಪ್ರಾಣ ಎನ್ನತಾರ. ಇದಕ ಮಹಾಪ್ರಾಣ ಎನ್ನತಾರ. ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವ, ಮೂಗಿನ ಸಹಾಯ ಉಚ್ಚರಿಸಲ್ಪಡುವ ವರ್ಣದ ಅಕ್ಷರಗಳಿಗೆ, ವರ್ಣದ ಅಕ್ಷರಗಳಿಗೆ ನನ್ನ ಕಂದ ಇದಕ ಅನುನಾಸಿಕ ಎನ್ನತಾರ. ಇದಕ ಅನುನಾಸಿಕ ಎನ್ನತಾರ. ವರ್ಗಗಳಾಗಿ ವಿಂಗಡಿಸಲಾರದ, ವರ್ಗಗಳಾಗಿ ವಿಂಗಡಿಸಲಾರದ ವ್ಯಂಜನಗಳಿಗೆ, ವ್ಯಂಜನಗಳಿಗೆ ನನ್ನ ಕಂದ ಅವರ್ಗೀಯ ವ್ಯಂಜನ ಎನ್ನತಾರ. ಅವರ್ಗೀಯ ವ್ಯಂಜನ ಎನ್ನತಾರ. ಬೇರೆ ಬೇರೆ ಅಕ್ಷರ ಸಹಾಯ, ಬೇರೆ ಬೇರೆ ಅಕ್ಷರ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ, ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ನನ್ನ ಕಂದ ಇದಕ ಯೋಗವಾಹ ಎನತಾರ, ಇದಕ ಯೋಗವಾಹ ಎನತಾರ. ಯಾವುದೇ ಅಕ್ಷರವು ಒಂದು ಸೊನ್ನೆ ಬಿಂದು, ಯಾವುದೇ ಅಕ್ಷರವು ಒಂದೇ ಸೊನ್ನೆ ಬಿಂದು ಸಂಕೇತವನ್ನು ಹೊಂದಿದರೆ, ಸಂಕೇತವನ್ನು ಹೊಂದಿದರೆ ನನ್ನ ಕಂದ ಇದಕ ಅನುಸ್ವಾರ ಎನತಾರ, ಇದಕ ಅನುಸ್ವಾರ ಎನತಾರ. ಯಾವುದೇ ಅಕ್ಷರ ಬಿಂದು ಸಮೇತ ಆದರೆ, ಯಾವುದೇ ಅಕ್ಷರ ಬಿಂದು ಸಮೇತ ಆದರೆ ಮೇಲೊಂದು ಎರಡು ಸೊನ್ನೆಗಳು, ಮೇಲೊಂದು ಎರಡು ಸೊನ್ನೆಗಳು ನನ್ನ ಕಂದ ಇದಕ ವಿಸರ್ಗಾಕ್ಷರ ಎನತಾರ, ಇದಕ ವಿಸರ್ಗಾಕ್ಷರ ಎನತಾರ. ಯಾವುದಾದರೂ ಒಂದು ಪದದಲ್ಲಿ, ಯಾವುದಾದರೂ ಒಂದು ಪದದಲ್ಲಿ ಎರಡು ಅಥವಾ ಅದಕ್ಕಿಂತ ಹೆಚ್ಚು, ಎರಡು ಅಥವಾ ಅದಕ್ಕಿಂತ ಹೆಚ್ಚು ನನ್ನ ಕಂದ ಇದಕ ಸಂಯುಕ್ತಾಕ್ಷರ ಎನತಾರ, ಇದಕ ಸಂಯುಕ್ತಾಕ್ಷರ ಎನತಾರ. ಯಾವುದೇ ಪದದಲ್ಲಿ ಒಂದೇ ವ್ಯಂಜನವು, ಯಾವುದೇ ಪದದಲ್ಲಿ ಒಂದೇ ವ್ಯಂಜನವು ಎರಡು ಬಾರಿ ನಂತರ ಸ್ವರವೊಂದು, ಎರಡು ಬಾರಿ ನಂತರ ಸ್ವರವೊಂದು ನನ್ನ ಕಂದ ಸಜಾತಿಯ ಸಂಯುಕ್ತಾಕ್ಷರ ಎನತಾರ, ಸಜಾತಿಯ ಸಂಯುಕ್ತಾಕ್ಷರ ಎನತಾರ. ಯಾವುದೇ ಪದದಲ್ಲಿ ಎರಡು ಬೇರೆ ಬೇರೆ, ಯಾವುದೇ ಪದದಲ್ಲಿ ಎರಡು ಬೇರೆ ಬೇರೆ ವ್ಯಂಜನಗಳ ಒಂದು ನಂತರ, ವ್ಯಂಜನಗಳ ಒಂದು ನಂತರ ನನ್ನ ಕಂದ ವಿಜಾತಿಯ ಸಂಯುಕ್ತಾಕ್ಷರ ಎನತಾರ, ವಿಜಾತಿಯ ಸಂಯುಕ್ತಾಕ್ಷರ ಎನತಾರ. ಧನ್ಯವಾದಗಳು.